ನಮಸ್ಕಾರ. ಯಶಸ್ಸು ಅನ್ನುವ ಮರವನ್ನು ನಾವು ನಮ್ಮ ಜೀವನದಲ್ಲಿ ಬೆಳೆಸಬೇಕು ಅಂತಂದರೆ, ಯಶಸ್ಸಿನ ಮರವನ್ನು ಬೆಳೆಸಿ ಅದರ ಫಲವನ್ನು ನಾವು ಪಡಿಬೇಕಂದ್ರೆ ಅದಕ್ಕೆ ಆದ ಒಂದು ನೀತಿ, ಒಂದು ಪದ್ಧತಿಯನ್ನು ನಮ್ಮಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗ್ತದೆ. ನಾವೆಲ್ಲ ಬಯಸ್ತೀವಿ, ನಮಗೆಲ್ಲ ಯಶಸ್ಸು ಸಿಗಬೇಕು, ಮುಟ್ಟಿದ್ದೆಲ್ಲ ಬಂಗಾರ ಆಗಬೇಕು ಅಂತೇಳಿ ನಾವು ಬಯಸ್ತೀವಿ. ಆ ಬಂಗಾರ ಆಗ್ಬೇಕಂತೇಳಿ ಪ್ರತಿ ಕ್ಷಣನೂ ನಾವು ಏನು ಮಾಡ್ತೀವಿ ಅದರಲ್ಲಿ ನಮ್ಗೆ ಒಳ್ಳೇದಾಗಬೇಕು, ಯಶಸ್ಸು ಸಿಗಬೇಕು, ಅದರಲ್ಲಿ ಒಂದು ಗೆಲುವು ನಮ್ದಾಗಬೇಕು ಅನ್ನೋ ಅಭಿಲಾಷೆ ಎಲ್ಲರದ್ದು ಇರ್ತದೆ. ಆದರೆ ಎಲ್ಲದರಲ್ಲಿ ಕೂಡ ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದರಲ್ಲಿ ಯಶಸ್ಸನ್ನು ಕಾಣ್ತೀವಿ, ಕೆಲವೊಂದರಲ್ಲಿ ಕಾಣೋದಿಲ್ಲ. ನಾವು ಯಶಸ್ಸಿನ ಉತ್ತುಂಗಕ್ಕೆ ಏರಿದಾಗ ನಮ್ಮ ಜೀವನದಲ್ಲಿ ನಾವು ಯಶಸ್ಸಿನ ಮರವನ್ನು ಬೆಳೆಸಿ ಅದರ ಫಲವನ್ನು ಪಡಿತಾ ಇದ್ದೀವಿ ಅಂತ ಅರ್ಥ. ಯಶಸ್ಸು ಅನ್ನುವುದು ಬದುಕಿನಲ್ಲಿ ಕತ್ಲಾಗಿ ಮುಂಜಾನೆ ಆಗಸ್ಟ್ಗೆ ಆಗಲ್ಲ. ಸಂಜೆ ಇಲ್ಲಿಂದ ಬೆಳಗಾಗಟಿಗೆ ಯಶಸ್ಸು ಯಾರಿಗೂ ಸಿಕ್ಕಿಲ್ಲ, ಸಿಗೋದ್ನಿಲ್ಲ ಅಂತ ಸಿಕ್ಕಂತ ಯಶಸ್ಸು ಭಾಳ ದಿನ ಉಳಿದಿಲ್ಲ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ದಿಢೀರಂತ ಯಾರು ಯಶಸ್ಸಾಗ್ಯಾರ ಅವರು ಯಾವುದೋ ಒಂದು ಮೋಸದಿಂದ ಒಂದು ಅಡ್ಡದಾರಿ ಹಿಡಿದು ಹಾಗಾಗಿ ಯಾರು ಅಂಥವ್ರು ಭಾಳ ದಿನ ಆ ಯಶಸ್ಸಿನ ಶಿಖರದ ಮೇಲೆ ಕುಳಿತುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬೀಳ್ತಾರವರು, ಬೀಳಲೇಬೇಕು. ನಿರಂತರವಾದ ಪ್ರಯತ್ನ, ಅಪಾರವಾದ ತ್ಯಾಗ, ಶಿಸ್ತು, ಸಂಯಮ, ತಾಳ್ಮೆಗಳು ಇವೆಲ್ಲ ಯಶಸ್ಸು ಕೇಳ್ತದೆ ನಮ್ಮಿಂದ. ನಾವು ಅದಕ್ಕೆ ನೀಡಿದೆವು ಅಂದ್ರೆ ಅದು ನಮ್ಮ ಬರ್ತನಲ್ಲಿ ಬರ್ತದೆ. ತ್ಯಾಗ ಮಾಡಬೇಕು, ಒಂದು ಶಿಸ್ತಿನಿಂದ ಕೆಲಸ ಮಾಡ್ಕೊಂತ ಹೋಗ್ಬೇಕು, ತಾಳ್ಮೆಯಿಂದ ನಾವು ಕಾಯಬೇಕು. ನಿರಂತರವಾದ ಒಂದು ನಿರಂತರ ಪ್ರಯತ್ನ ನಮ್ದು ಕಾಯ್ಕೊಂಡು ಹೋಗ್ಬೇಕಲ್ಲ. ತಾಳ್ಮೆಯಲ್ಲಿಂದ ದುಡುಕಿದೆವು, ಯಶಸ್ಸು ನಮ್ಮ ಕೈ ಬಿಟ್ಟು ಹೋಗಿಬಿಡ್ತದೆ. ಯಶಸ್ಸು ನಮ್ಮಿಂದ ಕೇಳ್ತದದು, ಇದು ಕೊಟ್ರೆ ನಾ ನಿಮ್ಮಲ್ಲಿ ಬರ್ತೀನಿ ಅಂತ. ಎಲ್ಲನೂ ನಾ ಏನೂ ತ್ಯಾಗ ಮಾಡಲ್ಲ, ಎಲ್ಲ ಅನುಭವಿಸ್ತೀನಿ, ನನ್ನ ಶಿಸ್ತಿನಿಂದ ಇರಲ್ಲ, ನಾನು ಮನಸ್ಸಿಗೆ ಬಂದಂಗೆ ಇರ್ತೀನಿ, ನಾ ಯಾವುದೋ ತಾಳುವ ಕಾಯೋ ತಾಳ್ಮೆ ನಮಗಿಲ್ಲ ಅಂತಂದ್ರೆ ಯಶಸ್ಸು ನಡೆಯ ಕಡೆ ಅಂತಂದು ನಮ್ಮನ್ನು ದೂರ ಮಾಡ್ತದೆ. ಅದ್ರ ಜೊತೆಗೆ ಇಷ್ಟೆಲ್ಲ ನಾವು ನಮ್ಮಿಂದ ಹೆಂಗಾರೆ ಹೊಂದಾಣಿಕೆ ಮಾಡ್ಕೊತೀವಿ, ನಮಗೆ ಸಿಗ್ತಕ್ಕಂಥ ಕೆಲವು ಸೌಲಭ್ಯಗಳನ್ನು ತ್ಯಾಗ ಮಾಡ್ತೀವಿ, ಶಿಸ್ತಿನಿಂದ ಜೀವನ ಮಾಡಿಕೊಂಡು ನಿರಂತರತೆಯನ್ನು ಕಾಯ್ದುಕೊಂಡು ತಾಳ್ಮೆಯಿಂದ ಯಶಸ್ಸಿನಂತ ಹೆಜ್ಜೆ ಇಡ್ತೀವಿ. ಇದು ನಮ್ಮ ಕಡೆಯಿಂದ ಆಗುವಂಥ ಕೆಲಸ. ಇಷ್ಟೆಲ್ಲ ಮಾಡಿದ ಮೇಲೂ ಮ್ಯಾಗ ಉಪಕಾರ ಉದುರ್ಸಕ್ಕೆ ಒಂದಿಷ್ಟು ಮಂದಿ ಬರ್ತಾರೆ. ನಾವು ಮಾಡುವ ಕೆಲಸದ ಬಗ್ಗೆ ವಿಮರ್ಶೆ ಮಾಡ್ತಾರೆ. ಏನು ಮಾಡ್ತಾನೆ ಬಿಡು, ಹುಚ್ಚ ನಂಗೆ ಹುಚ್ಚ ಕೆಲಸ ಮಾಡಕತ್ತಾನ. ಮೊದಲು ನಾವು ಯಾವುದೇ ಒಂದು ಹೊಸ ಕೆಲಸ ಶುರು ಮಾಡಿದೆವು ಅಂದ್ರೆ ಜನರು ನಮ್ಮನ್ನ ಟೀಕಿಸ್ತಾರೆ, ಅನುಮಾನದಿಂದ ನೋಡ್ತಾರೆ. ಅನುಮಾನದಿಂದ ನೋಡಿ ನಮ್ಮ ಕಾಲು ಎಳಕ್ ಪ್ರಯತ್ನ ಮಾಡ್ತಾರೆ, ಅಪಹಾಸ್ಯನೂ ಮಾಡ್ತಾರೆ. ಅನುಮಾನದಿಂದ ನೋಡ್ತಾರ, ಅಪಹಾಸ್ಯ ಮಾಡ್ತಾರ, ಕಾಲು ಎಳಕ್ ಪ್ರಯತ್ನ ಮಾಡ್ತಾರೆ. ಸಹಜ ಅದು, ಜನರ ಸ್ವಭಾವ ಸಹಜ. ನಾವು ಕೂಡ ಮತ್ತೊಬ್ರು ಹಂಗೆ ಮಾಡಿರ್ತೀವಿ, ಮರ್ತೀವಿ ಅಷ್ಟೇ. ಬೇರೆಯವ್ರು ಎಂತೆಂಥವ್ರಿಗೆ ಕೈಲಿಂದ ಆಗಿಲ್ಲ, ಇವ ಏನು ಮಾಡ್ತಾನಂತ ನಾವು ಅಂತೀವಿ, ನಮಗೂ ಬೇರೆಯವ್ರು ಅಂತಾರೆ. ಆದ್ರೆ ಯಾರ ಬಗ್ಗೆನೂ ಮಾತಾಡೋ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳದೆ ಮುಂದುವರೆದೆವು ಅಂತಂದ್ರ ನಂತರ ಅವ್ರು ತೆಗಳೋದು ಬಿಡ್ತಾರ, ವಿಮರ್ಶೆ ಮಾಡೋದು ಬಿಡ್ತಾರ, ಏನೋ ಮಾಡಕತ್ತಾನ ಮಾಡಿ ಬಿಡಪ್ಪ ಅನ್ನೋ ಭಾವಕ್ಕೆ ಅವ್ರು ಬರ್ತಾರ. ಹಂಗೆ ನಮ್ಮ ಪ್ರಯತ್ನ ನಿರಂತರವಾಗಿ ಸಾಗ್ತಾ ಇತ್ತು ಅಂದ್ರ ಅದರಲ್ಲಿ ಒಂಚೂರು ಯಶಸ್ಸು ನಮ್ಗೆ ಸಿಕ್ಕತ್ತಂದ್ರ ಎಲ್ಲರೂ ನಮ್ಮನ್ನು ಹೊಗಳಕ್ಕೆ ಶುರು ಮಾಡ್ತಾರ. ಅವಾಗ ಯಾರು ನಮ್ಮನ್ನು ಬೈದಿರ್ತಾರ, ವಿಮರ್ಶೆ ಮಾಡಿರ್ತಾರ, ಹುಚ್ಚ ಅಂದಿರ್ತಾರ, ಅವರೇ ಈಗ ನಮ್ಮನ್ನ ಹುಷಾರ್ ಮನುಷ್ಯ ಅಂತಾರ. ಹಿಂಗ ನಾವು ಯಶಸ್ಸಿನ ಒಂದು ಕಿರೀಟವನ್ನು ನಾವು ಧರಿಸ್ಬೇಕಂತಂದ್ರೆ ನಮ್ಮಲ್ಲಿ ನಾವು ತ್ಯಾಗ, ತಾಳ್ಮೆ, ಶಿಸ್ತು, ನಿರಂತರ ಪ್ರಯತ್ನ ಇವೆಲ್ಲ ನಮ್ಮೊಳಗೆ ನಾವು ಸೇರಿಸ್ಕೊಂಡು ಹೊಂಟಿದ್ದಾಗ ಜನರು ಕಿರಿಕಿರಿ ಶುರುವಾಗಿರ್ತದೆ. ಅದನ್ನ ಮೀರಿ ಬೆಳಬೇಕು ನಾವು, ಬೆಳಿಬೇಕು ನಾವು ಅಂದಾಗ ಮಾತ್ರ ಯಶಸ್ಸಿನ ಕಿರೀಟ ಈ ತಲೆ ಮೇಲೆ ಕುಂದ್ರಕ್ಕೆ ಸಾಧ್ಯ ಇದೆ. ಜೊತೆಗೆ ನಾವು ಯಾವುದೇ ಕೆಲಸದಲ್ಲಿ ನಾವು ಮುನ್ನುಗ್ಗಿ ಯಶಸ್ಸನ್ನು ಪಡಿಬೇಕಂದ್ರೆ ಅಪಾಯವನ್ನು ಸ್ವೀಕರಿಸುವ ಮನೋಭಾವ ನಮ್ಮಲ್ಲಿ ಇರಬೇಕು. ಸೋಲಾಗ್ಲಿ ಗೆಲುವಾಗ್ಲಿ ಪಣ ಕೆಟ್ಟು ಕೆಲಸ ಮಾಡುವ ಮನೋಭಾವ ನಮ್ಗಾಗಬೇಕು. ರಿಸ್ಕ್ ತಗೋಬೇಕು ನಾವು. ರಿಸ್ಕ್ ಆದಂತ ಬಿಟ್ಟೆವು ಯಾವ ಸಾಧನೆ ಆಗಲ್ಲ, ಯಾವ ಯಶಸ್ಸು ಕೂಡ ನಮ್ಗೆ ಸಿಗಲ್ಲ. ಮತ್ತು ಒಂದೇ ಬಾರಿಗೆ ಯಶಸ್ಸು ಎಂದೂ ಯಾರಿಗೂ ಸಿಕ್ಕಿಲ್ಲ. ಹಲವು ಸೋಲುಗಳನ್ನ ನಾವು ಉಂಡ ನಂತರನೇ ಯಶಸ್ಸಿನ ರುಚಿ ಕಾಣಕ್ ಸಾಧ್ಯ ಅದ. ಯಶಸ್ಸಿನ ರುಚಿ ಒಮ್ಮೆಲೆಗೆ ಸಿಗಲ್ಲ, ಯಾರಿಗೂ ಸಿಕ್ಕಿಲ್ಲ.
ಹಲವು ಸೋಲುಗಳ ಊಟ ನಾವು ಮಾಡಬೇಕು, ಸ್ವೀಕರಿಸ್ಬೇಕು. ಅದನ್ನ ತಿರಸ್ಕಾರ ಮಾಡಿದ್ರನ್ನೆಲ್ಲ ಸೋತಾಗ ಕುಗ್ಗದೆ ಮುನ್ನುಗ್ಗುವ ಸ್ವಭಾವ ನಮ್ಮಲ್ಲಿ ಇಟ್ಕೊಂಡು ಹೋಗ್ಬೇಕು. ಅಂದಾಗ ಮಾತ್ರ ಯಶಸ್ಸಿನ ಕಿರೀಟ ಬಂದು ನಮ್ಮ ತಲೆ ಮೇಲೆ ಕುಂದಿರ್ತದೆ. ನಾಲ್ಕು ಜನರ ಜಯಕಾರ ನಮ್ಗೆ ಸಿಗ್ತದ, ನಾವು ಕಂಡ ಕನಸು ನನಸಾಗ್ತದ. ಇಲ್ಲ ಅಂದ್ರೆ ಇಲ್ಲ. ಯಶಸ್ಸು ಸುಮ್ಮನೆ ಸಿಗಲ್ಲ. ದಿಢೀರಂತೇಳಿ ಯಾರಿಗೂ ಯಶಸ್ಸು ಸಿಕ್ಕಿಲ್ಲ, ಸಿಗೋದ್ನೇ ಇಲ್ಲ. ನಾವು ಯಾವುದೇ ಯಶಸ್ವಿ ಪುರುಷನನ್ನ ಗಮನಿಸಿ ನೋಡ್ರಿ, ಕಷ್ಟದ ಕುಲುಮೆಯಲ್ಲಿ ಆತ ನೊಂದು ಬೆಂದು ಅಚ್ಚಿನೊಳಗೆ ಬಿದ್ದು ಮೂರ್ತಿಯಾಗಿ ಹೊರಗೆ ಬಂದಾರ ಅವರು. ಸುಮ್ಮನೆ ಆಗೋದಿಲ್ಲ. ಅದಕ್ಕೆ ನಾವು ಹಗಲು ಕನಸು ಕಾಣೋದನ್ನು ಬಿಡಬೇಕು. ಬಿಟ್ಟು ಕೆಲಸದ ಕಡೆಗೆ ನಾವೇನು ಕನಸು ಕಾಣ್ತೀವಿ ಅದನ್ನು ನನಸು ಮಾಡೋದು ಕಾರ್ಯಪ್ರವೃತ್ತರಾಗಬೇಕು. ಕೆಲಸದಲ್ಲಿ ನಾವು ತೊಡಗ್ಬೇಕು. ನಾಲ್ಕು ಮಂದಿ ಏನೇ ಕನ್ನಡ ಲೆಕ್ಕ ಅದು ವಿಚಾರ ಮಾಡಬೇಕು. ಸಾಧಿಸ್ಬೇಕು, ಸಾಧಿಸ್ಬೇಕು ಅಷ್ಟೇ. ಹುಚ್ಚ ಅಂದ್ರೆ ಅನ್ನೋ ಲೆಕ್ಕ. ಅಷ್ಟು ಕಳ್ಕೊಂಡ್ರೂ ಪರವಾಗಿಲ್ಲ, ನಾನು ಇದನ್ನು ಸಾಧಿಸ್ತೀನಿ ಅನ್ನುವ ಛಲ ನಮ್ಮಲ್ಲಿ ಇರಬೇಕು. ಆ ಛಲದಿಂದಲೇ ಸಾಧನೆ ಸಾಧ್ಯವಾಗ್ತದೆ. ಯಶಸ್ಸಿನ ಕಿರೀಟ ನಮ್ಮ ತಲೆಯ ಮೇಲೆ ಶೃಂಗಾರವಾಗಿ ಶೃಂಗರಿಸ್ತದೆ. ಧನ್ಯವಾದಗಳು.